ಬೆಳಗಾವಿಯಲ್ಲಿ ಮತ್ತೊಂದು ರಾಜಕೀಯ ಬೆಳವಣಿಗೆ ಬೆಳವಣಿಗೆ ನಡೀತಾ ಇದೆ. ಬಿ ಜೆ ಪಿಯಲ್ಲಿ ನಡೆದಿರುವಂಥ ಈ ಬೆಳವಣಿಗೆ ಒಂದು ಚರ್ಚೆಯ ವಿಷಯವಾಗಿದೆ. ಈಗಾಗಲೇ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ಮೂಡ ಹಗರಣದ ಸರ್ಕಾರದ ವಿರುದ್ಧ ಮೂಡ ಹಗರಣದ ಕುರಿತಾಗಿ ಪಾದಯಾತ್ರೆಯನ್ನು ಮುಗಿಸಿ, ತಮ್ಮ ಯಶಸ್ವಿ ಪಾದಯಾತ್ರೆಯನ್ನು ಮುಗಿಸಿ ಒಂದು ರೀತಿಯಿಂದ ಒಂದು ಸಮಾಧಾನ ನಿಟ್ಟುಸಿರು ಬಿಡುವುದರಲ್ಲಿ ಬೆಳಗಾವಿಯಲ್ಲಿ ಮತ್ತೊಂದು ರಾಜಕೀಯ ಬೆಳವಣಿಗೆ ಪ್ರಾರಂಭ ಆಗಿದೆ. ಈ ಬೆಳವಣಿಗೆಯಲ್ಲಿ ಏನು ಬಿ ಜೆ ಪಿಯ ಹನ್ನೆರಡು ಶಾಸಕರು, ರೆಬೆಲ್ ಶಾಸಕರುಗಳು ಒಂದು ಸಭೆ ನಡೆಸಿ ಸರ ಭಾರತೀಯ ಜನತಾ ಪಕ್ಷದ ಒಂದು ಏನು ವಿಚಾರ ನಡೀತಿರ್ತದೆ, ಆ ವಿಚಾರಗಳಲ್ಲಿ ತನ್ನ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಉತ್ತರ ಕರ್ನಾಟಕದ ನಾಯಕರು ಮತ್ತು ದಕ್ಷಿಣ ಕರ್ನಾಟಕದ ನಾಯಕರ ಕುರಿತಾಗಿ ಒಂದು ಚರ್ಚೆ ಗ್ರಾಸವಾಗ್ತಿರೋದ್ರಲ್ಲಿ ಈ ಸಭೆಯ ಚರ್ಚೆ ಆಗ್ತಾ ಇದೆ. ಅದರ ಅಂಗವಾಗಿ ಈಗಾಗಲೇ ನಾವು ಏನು ಭಾರತೀಯ ಜನತಾ ಪಕ್ಷದ ಉಪಾಧ್ಯಕ್ಷರಾದಂಥ ಅನಿಲ್ ಬೆನಕೆ ಅವರು ಅದಾರ. ಈ ಬೆಳವಣಿಗೆ ಕುರಿತಾಗಿ ಅವರು ಯಾವ ರೀತಿ ತಮ್ಮ ಆಂಕಲನನ್ನು ನೀಡಲಿದ್ದಾರೆ ಅಂತ ನೋಡು. ಸರ್, ನಿನ್ನೆ ಒಂದು ಬೆಳಗಾ ಬೆಳಗಾವಿಯಲ್ಲಿ ಒಂದು ವಿಶೇಷ ಸಭೆ ನಡೀತು ಬಿ ಜೆ ಪಿದು.
ಅಲ್ಲ, ಬೆಳಗಾವಿನಲ್ಲಿ ಸಭೆ ನಡೆದಿತ್ತ ಒಂದು ಟಿ ವಿನಲ್ಲಿ ನೋಡಿದ ಮೇಲೆ ಗೊತ್ತಾತು. ಆದ್ರೆ ಅವ್ರದ್ದು ಹೇಳಿಕೆ ನೋಡಿದ ಮೇಲೆ ಅವ್ರೇನಂತಾರು, ಕೂಡಲ ಸಂಗಮದಿಂದ ಒಂದು ನಾವು ರ್ಯಾಲಿ ಮಾಡೋನು, ಅದಕ್ಕೆ ಕಾರಣ ಅಂದ್ರೆ ಮುಡಾ ಹಗರಣ ಮತ್ತು ವಾಲ್ಮೀಕಿ ನಿಗಮ ಹಗರಣ. ಮತ್ತೊಂದು ಹೇಳಿಕೆ ಅಂದರೆ ಏನಂದರೆ, ಹೈಕಮಾಂಡ್ದ ಪರ್ಮಿಷನ್ ತೊಗೊಂಡು ನಾವೆಲ್ಲರೂ ಕೂಡ ಒಕ್ಕಟ್ಟಾಗಿ ಹೋರಾಟ ಮಾಡೋಣ ಅಂದಮೇಲೆ ಇದಕ್ಕೆ ಅರ್ಥ ಏನು, ಎಲ್ಲರೂ ಕೂಡಿ ಒಕ್ಕಟ್ಟಿನಾಗ ಅದೀವಿ, ಒಕ್ಕಟ್ಟು ಕೆಲಸ ಮಾಡ್ತೀವಿ. ಹೈಕಮಾಂಡ್ ಪರ್ಮಿಷನ್ ತೊಗೊಂಡ್ರೆ ಎಲ್ಲರೂ ಕೂಡಿ ಹೋರಾಟ ಮಾಡಲಿಕ್ಕೆ ಅವಕಾಶ ಅದ ಮತ್ತು ನಾವು ಮಾಡ್ಬೋದು. ಯಾಕಂದ್ರೆ ಇದು ದೊಡ್ಡ ಹಗರಣ ಅದ, ಮುಡಾ ಹಗರಣ ಇರಲಿ, ವಾಲ್ಮೀಕಿ ಹಗರಣ ಇರಲಿ, ದೊಡ್ಡ ಹಗರಣಗಳು ಅದಾವೆ. ಹೀಗಾಗಿ ದೀಪಾವಳಿ ನಂತರ ಇವರೆಲ್ಲ ಹೈಕಮಾಂಡ್ ಪರ್ಮಿಷನ್ ತೊಗೊಂಡು ಮಾಡೋರಿದ್ರೆ ನಾವೆಲ್ಲರೂ ಒಪ್ಪಿಗೆ ಕೊಟ್ಟು ಎಲ್ಲರೂ ಕೂಡಿ ಹೋರಾಟ ಮಾಡಲಿಕ್ಕೆ ಸಿದ್ಧ.
ಸರ್, ಈಗಾಗಲೇ ಇದು ಭಾರತ್ ಭಾರತೀಯ ಜನತಾ ಪಕ್ಷದಲ್ಲಿ ಉತ್ತರ ಕರ್ನಾಟಕದ ನಾಯಕರು ಮತ್ತು ದಕ್ಷಿಣ ಕರ್ನಾಟಕದ ನಾಯಕರ ತಂದು ಒಂದು ಒಂದು ಭೇದ ಭಾವವನ್ನು ನಡೀತಾ ಇದೆ. ಇದ್ರ ಕಡೆ ತಾವು ಯಾವ ರೀತಿ ನೋಡ್ತೀರಿ ಸರ್, ಒಬ್ಬ ರಾಜ್ಯಾಧ್ಯಕ್ಷರಾಗಿ, ರಾಜ್ಯ ಉಪಾಧ್ಯಕ್ಷರಾಗಿ?
ಅಲ್ಲ, ಇದು ಭೇದ ಭಾವ ನೀವು ಅನ್ನತ್ರಿ, ಆದ್ರೆ ನಾವು ಇದಕ್ಕೆ ಭೇದ ಭಾವ ಅನ್ನೋದಿಲ್ಲ, ನಾವು ಒಕ್ಕಟ್ಟದೀವಿ. ಅವ್ರದ್ದು ಏನು ಚರ್ಚಾ ಮಾಡಿದಾರು ನಿನ್ನೆ, ಚರ್ಚಾ ಮಾಡಿದ ಬಂದು ಹೇಳಿಕೆ ಕೊಡ್ತಾರು. ಹೇಳಿಕೆ ಏನಂತ ಕೊಡ್ತಾರು, ದೀಪಾವಳಿ ನಂತರ ಒಂದು ಹೋರಾಟ ಮಾಡೋನು, ಅದಕ್ಕೆ ಒಂದು ಡೇಟ್ ಅನೌನ್ಸ್ ಮಾಡ್ತೀವಿ, ಹೈಕಮಾಂಡ್ದಿಂದ ಮಾತಾಡ್ತೀವಿ, ಹೈಕಮಾಂಡ್ ಪರ್ಮಿಷನ್ ತೊಗೊಂಡು ಮಾಡ್ತೀವಿ ಅಂತ ಹೇಳ್ತಾರೆ. ಇದರ ಅರ್ಥ ಏನಂದ್ರೆ, ಈ ಉತ್ತರ ಕರ್ನಾಟಕ ಒಳಗೆ ಎಲ್ಲಿ ಹೋರಾಟ ಮಾಡ್ಬೇಕಂದ್ಮೇಲೆ ಎಲ್ಲರೂ ಕೂಡಿ ಹೋರಾಟ ಮಾಡುವಂಥ ಅವ್ರದ್ದು ಒಂದು ಚರ್ಚೆ ಮಾಡಿರಬೇಕು, ಚರ್ಚೆ ಆಗಿರಬೇಕು. ಆದ್ರೆ ಒಂದು ಮಾತು ಹೇಳ್ತಾರೆ ಅವರು ಅಂದ್ರೆ ಹೈಕಮಾಂಡ್ ಪರ್ಮಿಷನ್ ತೊಗೊಂಡು ಮಾಡೋಣ ಅಂತಾರೆ. ಇದರದ ಅರ್ಥ ಏನು, ಎಲ್ಲರೂ ಒಕ್ಕಟ್ಟಾಗಿ ಕೆಲಸ ಮಾಡ್ತೇವಂತ ಇದು ಸಂದೇಶ.
ಸರ್, ಬಸವ ಬಿಜಾಪುರ ಶಾಸಕರಂಥ ಬಸವರಾಜ್ ಯತ್ನಾಳ್ ಅವರ ನೇತೃತ್ವದಲ್ಲಿ ನಡೆದಿರುವಂಥ ಈ ಸಭೆ ಇದು ಯಡಿಯೂರಪ್ಪ ಬನದ ಬಣದ ವಿರೋಧವಾಗಿಯೇ ನಡೆದಿರುವಂಥ ಸಭೆ ಅನ್ನೋದೊಂದು ಉಲ್ಲೇಖ ಆಗ್ತಾ ಇದೆ.
ಇಲ್ಲ ಇಲ್ಲ, ಎಲ್ಲ ಸುಳ್ಳು ಅದ. ಯಾಕಂದ್ರೆ ಭಾಳಷ್ಟು ದಿವಸ ನಾವು ನೋಡ್ಕೊಂಬರ್ತೀವಿ, ಯತ್ನಾಳ್ ಸಾಹೇಬರು ಮಾತಾಡ್ತಾರು, ಆದ್ರೆ ಇನ್ನೂ ತನಕ ಯಾವುದೂ ಅಂಥ ಟಸಲ್ ಏನೂ ಬಂದಿಲ್ಲ. ಈಗ ಹಿಂಗೆ ಮಾತಾಡ್ತಾರೋ, ಇಲ್ಲೇ ಮಾತಾಡಿ ಚರ್ಚೆ ಮಾಡಿ ಹೋದರು. ಆದ್ರೆ ಈ ಬನ ಆ ಬನ ಅಂತ ನಮ್ಗೆ ಇನ್ನೂ ತನಕ ನಾವು ನೋಡಲಿಕ್ಕೆ ಸಾಧ್ಯ ಆಗಿಲ್ಲ. ಎಲ್ಲರೂ ಕೂಡಿ ಕೆಲಸ ಮಾಡ್ತಾರೆ.
ಸರ್, ಇದ್ರ ಕಡೆ ಒಂದು ರೆಬೆಲ್ ಏನು ಶಾಸಕರುಗಳನ್ನೇ ಒಂದು ದಂಡನೆ ಬೆಳಗಾವಿಯಲ್ಲಿ ಚರ್ಚೆ ಆಗೈತಿ ಬಿ ಜೆ ಪಿ ಅಂತ. ವಿಜಯೇಂದ್ರ ಅವರ ನೇತೃತ್ವವನ್ನು ಸ್ವೀಕರಿಸುವಂಗಿಲ್ಲ ನಾವು, ಇವ್ರನ್ನ ಯಾಕೆ ನಾವು ಸ್ವೀಕರಿಸಬೇಕು ಅನ್ನುವಂಥ ಒಂದು ಪ್ರಶ್ನೆನೇ ಒಂದು ದೊಡ್ಡದಾಗಿ ಪ್ರಶ್ನೆ ಚರ್ಚೆ.
ಅಲ್ಲ, ಇವು ಎಲ್ಲ ದೊಡ್ಡ ದೊಡ್ಡ ಪ್ರಶ್ನೆಗಳು. ಈಗ ಹೈಕಮಾಂಡ್ ತನಕ ಸಪೋಸ್ ಇಂಥ ಚರ್ಚೆ ಆದ್ರೆ ಹೈಕಮಾಂಡ್ನವರು ಇದ್ರ ಬಗ್ಗೆ ನಿರ್ಣಯ ತೊಗೋತಾರೋ, ಹೆಂಗೆ ಓಡಬೇಕು ಹೆಂಗೆ ಹೋಗ್ಬೇಕು ಪಕ್ಷ ಅಂತ ಅವ್ರು ನಿರ್ಣಯ ತೊಗೋತಾರೆ. ಅದಕ್ಕೆ ಹೈಕಮಾಂಡ್ ಇದು ಇಂಥ ಪ್ರಶ್ನೆಗಳು ಹೈಕಮಾಂಡ್ ಕೇಳಬೇಕು, ನಮ್ಮಂತ ಕೇಳಿ ಉಪಯೋಗ ಇಲ್ಲ.
ಅಲ್ಲ ಸರ್, ನೀವು ರಾಜ್ಯ ನಾಯಕರು, ಇದು ಪಕ್ಷಕ್ಕೊಂದು ಒಂದು ಮುಜುಗರವಲ್ಲ?
ಇಲ್ಲ, ಮುಜುಗರಲ್ಲ, ಎಲ್ಲರೂ ಕೂಡಿ ಅವ್ರು ಹೇಳ್ತಾರಲ್ಲ ಪಾಪ, ಅವರೇ ಅವ್ರೇನು ತಪ್ಪು ಹೇಳಿಲ್ಲ. ಅವರೇ ಹೈಕಮಾಂಡ್ ಪರ್ಮಿಷನ್ ತೊಗೊಂಡು ಮಾಡೋಣ ಅಂತಾರೆ. ಹೈಕಮಾಂಡ್ ಯಾರು? ಕೇಂದ್ರನಾಗ ಅದಾರು. ಅವ್ರು ಪರ್ಮಿಷನ್ ತೊಗೊಂಡ್ರು ಎಲ್ಲ ಒಪ್ಪಿಗೆ ಆಗಂತೆ ಆಯ್ತು, ಎಲ್ಲರೂ ಒಪ್ಪಿಗೆ ಕೊಟ್ಟಂಗಂತೆ ಆಯ್ತು, ಎಲ್ಲರೂ ಕೂಡಿ ಮಾಡೋನು. ಅವ್ರು ಮಾಡಿದ್ರೆ ನಾವು ಹ್ಞೂ ಅಂತೀವಿ. ಆದ್ರೆ ಹೈಕಮಾಂಡ್ ಪರ್ಮಿಷನ್ ತೊಗೊಂಡ್ರೆ ಯಾರ್ದು ತಕರಾರಿಲ್ಲ.
ಸರ್, ಬೆಳಗಾವಿಯಲ್ಲಿ ನಿನ್ನೆ ಅನಿಲ್ ಬೆನಕೆ ಅವರು ಇದ್ದರು, ತಾವು ಕೂಡ ಇದ್ರಿ, ಯಾಕೆ ತಮ್ಮ ಸಭೆಗೆ ಹಾಜರಾಗಲಿಲ್ಲ?
ಇಲ್ಲ, ನಮ್ಗೆ ಯಾವಾಗ ಟಿ ವಿ ಒಳಗೆ ನೋಡಿದೆ ಆವಾಗ ಗೊತ್ತಾತ್ ಇಲ್ಲಿ ಹಿಂಗೆ ಹಿಂಗೆ ಸಭೆ ನಡೆದದಂತ. ಮೀಡಿಯಾ ಒಳಗೆ ಬಂತು, ಸೀಕ್ರೆಟ್ ಅಂತ ಬಂತು. ಆದರೆ ಓಪನ್ ಮೀಟಿಂಗ್ ಇತ್ತದು, ಅದಕ್ಕೆ ಪ್ರಶ್ನೆ ಬರೋದಿಲ್ಲ. ಎಲ್ಲರೂ ಕೂಡಿ ಎಲ್ಲ ಟಿ ವಿ ಒಳಗೆ ಬಂತು. ಇದ್ರದ್ದು ಅರ್ಥ ಏನು, ಇದು ಸೀಕ್ರೆಟ್ ಮೀಟಿಂಗ್ ಅಲ್ಲ, ಇದು ಓಪನ್ ಚರ್ಚೆ ಮಾಡಿರ್ಬೇಕಂತ ಅನ್ಸ್ತದೆ.
ಸರ್, ಈ ಎರಡು ಪಾದಯಾತ್ರೆಗಳು ಈಗಾಗಲೇ ಒಂದು ಪಾದಯಾತ್ರೆಯನ್ನು ಮುಗಿಸಿದಿರಿ, ಈಗಾಗಲೇ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಒಂದು ಪಾದಯಾತ್ರೆ ಮುಗಿಸಿದಿರಿ, ಈಗ ಬಸವರಾಜ್ ಯತ್ನಾಳ್ ಅವರ ನೇತೃತ್ವದಲ್ಲಿ ಒಂದು ಪಾದಯಾತ್ರೆ ಭಾರತೀಯ ಜನತಾ ಪಕ್ಷ ಸಿದ್ಧವಾಗ್ತಾ ಇದೆ ಅನ್ನೋ ತಾವು ಹೇಳ್ತಾ ಇದ್ದಾರೆ. ಇದನ್ನು ತಾವು ಯಾವ ಈ ಅಂಗವಾಗಿ ಯಾವ್ದು ರೀತಿ ಒಂದು ತಾವು ಇದು
ಇಲ್ಲ, ನಾ ಹೇಳಿಲ್ಲ ಸರ. ಯಾಕಂದ್ರೆ ಈಗಾಗಲೇ ಅವ್ರ ಹೇಳಿಕೆ ನೋಡಿದ ಪ್ರಕಾರ ದೀಪಾವಳಿ ನಂತರ ಒಂದು ಹಂತ ಒಂದು ಡೇಟ್ ಕೊಡ್ತೀವಿ, ತಾರೀಖು ಕೊಡ್ತೀವಿ, ತಾರೀಖು ನಂತರ ನಾವು ಹೋರಾಟ ಮಾಡೋಣ ಅಂತ ಹೇಳ್ತಾರೆ. ಯಾವ ಹಗರಣ ಪೈಕಿ ಸೇಮ್ ಹಗರಣಗಳು ಯಾವುದು ಮುಡಾ ಮತ್ತು ವಾಲ್ಮೀಕಿ ನಿಗಮ ಹೈಕಮಾಂಡ್ ಪರ್ಮಿಷನ್ ತೊಗೋತೇವೆ ಅಂತಾರೆ. ತೊಗೊಂಡಿದ್ಮೇಲೆ ಎಲ್ಲರೂ ಕೂಡ ಇವನ್ ಎಲ್ಲ ಹೈಕಮಾಂಡ್ ಎಲ್ಲ ಇಡೀ ರಾಜ್ಯದ ಜನರು ಇಲ್ಲೇ ಬಂದು ಹೋರಾಟಕ್ಕೆ ಪಾಲ್ಗೊಂಡು ಒಂದು ವಿಶೇಷವಾದ ಹೋರಾಟ ಆಗಲಿ, ಅವು ನಮಗೇನು ತಕರಾರಿಲ್ಲ. ಹೀಗಾಗಿ ಅವ್ರ ಹೇಳಿಕೆ ಇದು ಬನ ಅದ ಬನ ಅಂದ್ರೆ ಇದು ಸುಳ್ಳು. ಎಲ್ಲರೂ ಒಕ್ಕಟ್ಟಾಗಿ ಕೆಲಸ ಮಾಡ್ತೇವೆ.
ಬಿ ಜೆ ಪಿ ಒಕ್ಕಟ್ಟಾಗಿದೆ ಸರ್,
ಹಂಡ್ರೆಡ್ ಪರ್ಸೆಂಟ್ ಒಕ್ಕಟ್ಟಾಗಿದೆ, ಒಕ್ಕಟ್ಟಾಗಿ ಕೆಲಸ ಮಾಡಿದೆ.
ಇದಾಗಿತ್ತು ರಾಜ್ಯ ಉಪಾಧ್ಯಕ್ಷರಾದಂಥ ಅನಿಲ್ ಬೆನಕೆ ಅವರ ಒಂದು ಮಾತು. ಈಗಾಗಲೇ ಪಕ್ಷ ಇದ್ರ ಕಡೆ ಈ ಬೆಳವಣಿಗೆ ಕುರಿತಾಗಿ ಯಾವ ರೀತಿ ತನ್ನ ಅಂಕಲನ್ನು ನೀಡಲಿದೆ ಅನ್ನೋದನ್ನು ಕಾದು ನೋಡೋಣ. Panchayat Swaraj Samachar, ರತ್ನಾಕರ್ ಗೌಂಡಿ, ಬೆಳಗಾವಿ.